ಯಾವ ದಲಿತರು ಬಿ ಆರ್ ಗವಾಯಿ ಅವರ ಕೇಸಲ್ಲಿ ಪ್ರತಿಭಟನೆ ಮಾಡಲು ರೋಡಿಗೆ ಇಳಿದಿದ್ರು, ಅವರು ಇವತ್ತು ಪ್ರತಿಭಟನೆ ಮಾಡಲು ಹಿಂಜರುಗುತ್ತಿದ್ದಾರೆ. B A S S, best available schools, ಈ ಸ್ಕೀಮ್ ತೆಲಂಗಾಣದಲ್ಲಿ ಎರಡ್ ಸಾವಿರದ ಎಂಟರಿಂದ ಚಾಲ್ತಿಯಲ್ಲಿದೆ. ಅದನ್ನ ಇವತ್ತು ಸ್ಟಾಪ್ ಮಾಡಲಾಗಿದೆ. ಬೆಸ್ಟ್ ಅವೈಲೇಬಲ್ ಸ್ಕೂಲ್ ಸ್ಕೀಮ್ ಅಡಿಯಲ್ಲಿ ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಸ್ಗಳ ಕಂಪ್ಲೀಟ್ ಫೀಸ್ ಅನ್ನು ಸರ್ಕಾರ ಪೇ ಮಾಡ್ತಿತ್ತು. ಅದನ್ನು ಇವತ್ತು ತೆಲಂಗಾಣ ಕಾಂಗ್ರೆಸ್ ಸರ್ಕಾರ ಸ್ಟಾಪ್ ಮಾಡಲಾಗಿದೆ. ಇದರ ವಿರುದ್ಧ ಯಾರೂ ರೋಡಿಗೆ ಇಳಿದು ಪ್ರತಿಭಟನೆ ಮಾಡ್ತಿಲ್ಲ. ನಾನು ರೀಸೆಂಟ್ ಆಗಿ ಬಿ ಆರ್ ಗವಾಯಿ ಅವರ ಕೇಸಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ನನಗೆ ಶಿಕ್ಷೆ ನೀಡಲು ನೀನ್ಯಾವ ನ್ಯಾಯಾಧೀಶ, ನಾನು ತಪ್ಪು ಮಾಡಿದರೆ ನನಗೆ ಶಿಕ್ಷೆ ನೀಡಲು ನನ್ನ ವಿಷ್ಣು ಇದ್ದಾನೆ ಅಂತ ಯಾವನಾದ್ರೂ ಅಪರಾಧಿ ಹೇಳೋಕ್ಕಾಗುತ್ತಾ ಅಂತ ವಿಡಿಯೋ ಮಾಡಿದೆ. ಯಾವನಾದ್ರೂ ಅಪರಾಧಿ ಬಂದು ಬಿ ಆರ್ ಗವಾಯಿ ಅವರಿಗೆ ನನಗೆ ಶಿಕ್ಷೆ ನೀಡಲು ನೀನ್ಯಾವ ನ್ಯಾಯಾಧೀಶ, ನಾನು ತಪ್ಪು ಮಾಡಿದರೆ ನನಗೆ ಶಿಕ್ಷೆ ನೀಡಲು ನನ್ನ ವಿಷ್ಣು ಇದ್ದಾನೆ ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ ತಾನೆ. ಆ ವಿಡಿಯೋನ ತಂದು ಇವನು ದಲಿತ ವಿರೋಧಿ, ದಲಿತ ವಿರೋಧಿ ಅಂತ ಹೇಳ್ತಿದ್ದಾರೆ. ನಾನು ಅವರನ್ನ ಒಂದ್ ಮಾತು ಕೇಳ್ತೀನಿ. If in case ಆ ಜಾಗದಲ್ಲಿ ಅಂಬೇಡ್ಕರ್ ಅವರನ್ನ ಇಟ್ಕೊಂಡು ಯಾರಾದ್ರೂ ಕೇಳಲು ಹೋಗಿದ್ರೆ, ಅವಾಗ ಅಪ್ಪರ್ ಕಾಸ್ಟ್ ಇಂದ ಯಾರಾದ್ರೂ ಸಿ ಜೆ ಈ ಹೇಳಿಕೆ ಕೊಟ್ಟಿದ್ರೆ ಇವರು ಇದೇ ರೀತಿ ಪ್ರತಿಭಟನೆ ಮಾಡ್ತಿದ್ರಾ ಅಂತ ನನ್ನ ಪ್ರಶ್ನೆ. ಈ ದಲಿತರ ಹೆಸರಲ್ಲಿ ವಿರೋಧ ಮಾಡೋದ್ ಬಿಟ್ಟು ನಿಮ್ಮ ಮಕ್ಕಳ ಏಳಿಗೆಗಾಗಿ ಪ್ರತಿಭಟನೆ ಮಾಡಿ. ಜೈ ಭೀಮ್.